ಬಂಡವಾಳ ಮಾಡಿದರು. ಆದ್ರೆ ಇನ್ನೂ ಎಲ್ಲಿ ಕೆಲವೊಂದು ಜನ ಇದಾರೋ, ಸಾಮಾನ್ಯ ಜನ ಅಲ್ಲೇ ಅದಾರ. ಕೆಲವೊಬ್ಬರು ರಿಸರ್ವೇಷನ್ ಕೋಟಾ ತಗೊಂಡು ಶ್ರೀಮಂತರಾಗ್ಯಾರು, ಅಧಿಕಾರಸ್ಥರಾಗ್ಯಾರ. ಸುಪ್ರೀಂ ಕೋರ್ಟ್ ಒಟ್ಟು ಜಜ್ಮೆಂಟ್ ಏನದಂದ್ರೆ, ಮಾನ್ಯ ಘನ ಸರ್ಕಾರ, ಭಾರತ ಸರ್ಕಾರಕ್ಕೆ ಏನಪ್ಪ ಅಂತಂದ್ರೆ, ಈ ವರದಿಯನ್ನು ನಮಗೆ ಕೊಡ್ರಿ ಮತ್ತು ಭಾರತ ಸರ್ಕಾರ ಪ್ರತಿಯೊಂದು ರಾಜ್ಯಗಳಿಗೆ ಆದೇಶ ಮಾಡಬೇಕು, ಒಳ ಮೀಸಲಾತಿ ಮಾಡಬೇಕು. ಅದಕ್ಕೆ ನಾವು ಈಗ ಒಂದೂವರೆ ತಿಂಗಳಾದ್ರೂ ಸಹಿತ ಯಾವುದೇ ಸರ್ಕಾರ, ರಾಜ್ಯ ಸರ್ಕಾರ ಇನ್ನೂ ತನಕ ರಾಜ್ಯ ಸರ್ಕಾರ ಇನ್ನೂ ತನಕ ರಿಸರ್ವೇಷನ್ ಮಾಡಿಲ್ಲ, ಅದ್ರ ಬಗ್ಗೆ ಕಿಂಚಿತ್ತೂ ಮಾತಾಡಿಲ್ಲ. ಇದು ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಾ ಇದೆ. ರಿಸರ್ವೇಷನ್ದಲ್ಲಿ ನಮ್ಮ ಪಾಲು ನಮ್ಗೆ ಸಿಗಬೇಕಾಗಿದೆ. ಕೇವಲ ಸುಮಾರು ಮೂವತ್ತು ವರ್ಷದ ಹೋರಾಟದ ಫಲ ಸುಪ್ರೀಂ ಕೋರ್ಟ್ ಕಂತರದ, ಇನ್ನು ನಮ್ಮ ಸರ್ಕಾರ ಕಂತರದಿಲ್ಲ. ಅದಕ್ಕೆ ಈ ಮೂಲಕ ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಏನು ಹೇಳೋದಂದ್ರೆ, ಒಳ ಮೀಸಲಾತಿ ಬಗ್ಗೆ ನೀವು ಕಾಳಜಿ ತಗೊಳ್ರಿ, ಒಳ ಮೀಸಲಾತಿ ಬಗ್ಗೆ ನೀವು ಮಾನ್ಯ ಅಧಿವೇಶನದಲ್ಲಿ ಮಂಡನೆ ಮಾಡಿ ಸುಪ್ರೀಂ ಭಾರತ ಸರ್ಕಾರಕ್ಕೆ ವರದಿ ಕೊಡ್ಬೇಕಂತ ಈ ಮೂಲಕ ನಾವು ಕೇಳ್ತೇವೆ. ಇದಾದ ನಂತರ ನಾವು ಮಾನ್ಯ ಎ ಸಿ ಸಾಹೇಬರಿಗೆ ಮನವಿ ಕೊಟ್ಟು ಅವರ ಮೂಲಕ ಮುಖ್ಯಮಂತ್ರಿ ಗಮನಕ್ಕೆ ನಾವು ತರ್ತಾ ಇದ್ದೇವೆ.
ದಲಿತ ಸಂಘಟನೆಗಳು ಕೆಲವೊಂದು ಪಕ್ಷಾತೀತವಾಗಿ ಬಿಜೆಪಿ ಪಕ್ಷ ಬಂದ್ರೆ ಅವರು ನಿಮ್ಮಲ್ಲಿರ್ತಕ್ಕಂಥ ಕೆಲವೊಂದು ಲೀಡರ್ಸು ಒಳ ಮೀಸಲಾತಿಗೆ ವಿರೋಧ ಮಾಡ್ತಾರ, ಕಾಂಗ್ರೆಸ್ ಬಂದ್ರೆ ಕೆಲವೊಬ್ರು ವಿರೋಧ ಮಾಡ್ತಾರ, ಕೆಲವೊಬ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಕೆಲವೊಬ್ರು ಸಪೋರ್ಟ್ ಮಾಡಲ್ಲ. ಈ ಈ ಒಂದು ವಿಷಯ ನಿಟ್ಟಿನಲ್ಲಿ ತಾವೇನ್ ಹೇಳ್ತಾರ?
ಆಕ್ಚುಲಿ ಸುಪ್ರೀಂ ಕೋರ್ಟ್ ಆದೇಶ ಅರ್ಥ ಮಾಡ್ಕೊಂಡ್ರೆ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಅಂದ್ರೆ, ರಿಸರ್ವೇಷನ್ದಲ್ಲಿ ಒಳ ಮೀಸಲಾತಿ ಕೊಡಬೇಕು, ಇದು ಮೊಟ್ಟ ಮೊದಲನೇ ಪಾಯಿಂಟು. ಎಷ್ಟೋ ಜನ ಇನ್ನೂ ರಿಸರ್ವೇಷನ್ ಬಂದೇ ಇಲ್ಲ, ಅವ್ರಿಗೆ ಯಾವುದೂ ಸರ್ಕಾರ ಸವಲತ್ತು ಸಿಕ್ಕೇ ಇಲ್ಲ, ಅವರಿಗೆ ಸವಲತ್ತು ಕೊಡ್ಬೇಕಂತ ಒಂದು ಪಾಯಿಂಟು. ಎರಡನೇದಾಗ ಒಳ ಮೀಸಲಾತಿ ಒಳಗ ಈ ಎಸ್ ಸಿದೊಳಗ ಕೆನೆ ಪದ್ರ ತೆಗೆದು ಹಾಕ್ರಿ ಅಂತ ಅಂದಾರ ಅವರು. ಕೆನೆ ಪದ್ರ ಅಂದ್ರ ಒಂದು ಮನುಷ್ಯ ಅವರು ರಾಜಕೀಯದಾಗಿರ್ಬೋದು, ಬ್ಯೂರೋಕ್ರಸಿ ಪೀರಿಯಡ್ದಾಗಿರ್ಬೋದು, I A S ಆಗ್ಬೋದು, ಕೆ ಎಸ್ ಆಗ್ಬೋದು, ಎಮ್ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಅವರೇ ಆ ರಿಸರ್ವೇಷನ್ ಲಾಭ ತಕ್ಕೋತ್ ಬರೋದು. ಸುಪ್ರೀಂ ಕೋರ್ಟ್ ಏನು ಆರ್ಡರ್ ಮಾಡಿತ್ತಂದ್ರೆ, ಯಾರು ರಿಸರ್ವೇಷನ್ ತಗೊಂಡು ಅಗರ್ಭ ಶ್ರೀಮಂತರಾಗ್ಯಾರು, ಅಧಿಕಾರವಂತರಾಗ್ಯಾರು ಅವ್ರನ್ನು ದಂಡಿಗೆಟ್ಟು ದೇಶದಾಗ ಸಾಮಾನ್ಯ ಜನ ಏನಿದಾರಲ್ಲ ಅವ್ರಿಗೆ ರಿಸರ್ವೇಷನ್ ತಗೊಂಡು ಅವ್ರನ್ನೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳೆಸ್ಬೇಕು ಅನ್ನೋದು ಒಂದು ಕಳಕಳಿ ಸುಪ್ರೀಂ ಕೋರ್ಟ್ ಅದ. ಮಾನ್ಯ ನ್ಯಾಯಾಧೀಶರಾದಂಥ ಚಂದ್ರಚೂಡ್ ಅವರ ಏಳು ಮಂದಿ ಸದಸ್ಯರ ಪೀಠದಲ್ಲಿ ಜಜ್ಮೆಂಟ್ ಆಗಿದೆ. ಅದನ್ನು ಘನ ಸರ್ಕಾರ ನೋಡಬೇಕು. ಆ ನಿಟ್ಟಿನಲ್ಲಿ ಡಿಸಿಷನ್ ತಗೊಂಡು ಮಾಡಿದ್ರೆ ನಾವೆಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬರ್ತಾ ಇದ್ದೀವಿ. ಒಬ್ಬ ಸಾಮಾನ್ಯ ಮನುಷ್ಯನು ಅಧಿಕಾರವಂತ ಆಗ್ಬೇಕು, ರಾಜಕೀಯ ಸವಲತ್ತು ಸಿಗಬೇಕು, ಆರ್ಥಿಕ ಸವಲತ್ತು ಸಿಗಬೇಕು ಅನ್ನೋದು ಸುಪ್ರೀಂ ಕೋರ್ಟ್ ಮನವಿ ಅದ. ಆ ನಿಟ್ಟಿನಲ್ಲಿ ಇವ್ರು ಕೆಲಸ ಮಾಡ್ಬೇಕು ರಾಜ್ಯ ಸರ್ಕಾರದವರು.
ಒಟ್ಟೆ ಒಟ್ಟಾರೆಯಾಗಿ ತಾವು ಪಕ್ಷಾತೀತವಾಗಿ ಇದು ಹೋರಾಟ ಮಾಡ್ತಾರೆ.
ಇದು ಪಕ್ಷಾತೀತವಾಗಿ ದಲಿತರ ಪರವಾಗಿ ಆದಂಥ ಹೋರಾಟ, ದಲಿತರಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಬೇಡಿಕೆ.
Okay, thank you.
Thank you thank you.